ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಇಕೋಕ್ಲಬ್ ವರದಿಯ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಇಕೋಕ್ಲಬ್ ತಂಡದ ರಚನೆ. ಇಲ್ಲಿ ನಮ್ಮ ಶಾಲೆಯ ಇಕೋಕ್ಲಬ್ ತಂಡದ ರಚನೆಯ ಬಗ್ಗೆ ನಾನು ನಿಮಗೆ ಹಾಕಿದ್ದೀನಿ. ಮೊದಲನೇದಾಗಿ ನೋಡಲ್ ಶಿಕ್ಷಕರಾದವರು ತಂಡದ ರಚನೆಯನ್ನು ಮೊದಲು ಮಾಡಿಕೊಳ್ಬೇಕು. ಮುಖ್ಯ ಶಿಕ್ಷಕರೊಂದಿಗೆ ರಚನೆಯನ್ನು ಮಾಡಿಕೊಂಡು ನಾವಿಲ್ಲಿ 6 ಮತ್ತು 7ನೇ ತರಗತಿಯ ಮಕ್ಕಳನ್ನು ನಾವಿಲ್ಲಿ ಸದಸ್ಯರನ್ನಾಗಿ ಇಕೋ ಕ್ಲಬ್ಗೆ ತಗೊಂಡಿದ್ದೀವಿ. ಸೊ ಅದಾದ ನಂತರ ಒಂದೊಂದೇ ಕಾರ್ಯಕ್ರಮವನ್ನು ಹೇಗೆ ಆದೇಶದಲ್ಲಿತ್ತೋ ಹಾಗೆಯೇ ನಾವು ಆ ಕಾರ್ಯಕ್ರಮವನ್ನು ಹೇಗೆ ನಡೆಸಿದ್ದೀವಿ ಆ ರೀತಿಯಾಗಿ ನಾವಿಲ್ಲಿ ಮಾಹಿತಿಯನ್ನು ರೆಡಿ ಮಾಡಿದ್ದೀವಿ. ಎಲ್ಲಿಗೆ ಹೊರಸಂಚಾರ ಹೊರಟಿದ್ವಿ, ದಿನಾಂಕ ಯಾವುದು, ಯಾವ ದಿನ ನಾವು ಹೊರಸಂಚಾರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ, ಹಾಗೆ ಅಲ್ಲಿ ಏನೇನು ಮಾಡಿದ್ವಿ, ಹಾಗೆ ಅದಕ್ಕೆ ಬಂದಂಥ ಅನುದಾನವನ್ನು ಏನು ಮಾಡಿದ್ವಿ, ಅದಷ್ಟನ್ನು ಕೂಡ ಆ ರಿಪೋರ್ಟಲ್ಲಿ ಫೋಟೋ ಸಹಿತ ಆ ಜಾಗದಲ್ಲಿ ನಿಂತ್ಕೊಂಡು ಫೋಟೋ ಸಹಿತ ನೀವು ನೋಡ್ಬೋದು. ಇಲ್ಲಿ ಒಂದು 3-4 ಫೋಟೋಸನ್ನು ನಾನು ಈ ವರದಿಗೆ ಹಾಕಿದ್ದೀನಿ. ಬ್ಯಾನರನ್ನು ಹಿಡ್ಕೊಂಡು ನಮ್ಮ ಇಕೋ ಕ್ಲಬ್ನ ಹೆಸರು ನಿಸರ್ಗ, ಆ ಇಕೋ ಕ್ಲಬ್ನ ಬ್ಯಾನರನ್ನು ಹಿಡ್ಕೊಂಡು ನಾನು ಮಕ್ಕಳ ಜೊತೆ ಆ ಬ್ಯಾನರನ್ನು ಕೊಟ್ಟು ಆ ಫೋಟೋಸನ್ನು ಕೂಡ ಆ ವರದಿಯಲ್ಲಿ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಅದಷ್ಟು ಕೂಡ ನಾವು ಹೋದಂಥ ಜಾಗದ್ದು. ಹಾಗೆಯೇ ಲಘು ಉಪಹಾರಕ್ಕೂ ಕೂಡ ಅನುದಾನವನ್ನು ಕೊಟ್ಟಿರ್ತಾರೆ. ಸೊ ಅದರದ್ದು ಕೂಡ ಫೋಟೋವನ್ನು, ಅದರ ಮಾಹಿತಿಯನ್ನು ನಾವು ಕೊಡುವಾಗ ಅದರದ್ದು ಕೂಡ ಫೋಟೋ ಸಹಿತವಾಗಿ ನಾವು ಹಾಕಬೇಕು. ಅದಾದ ನಂತರ ಈಗ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಬೇಕು, ಅದಕ್ಕೂ ಕೂಡ ಅನುದಾನ ಬಂದಿದೆ. ಈಗ ಮೊದಲನೇದು ನಾನಿಲ್ಲಿ ಹಾಕ್ತಾ ಇರುವಂಥದ್ದು ಚಿತ್ರಕಲಾ ಸ್ಪರ್ಧೆ. ನಾವು ಪ್ರತಿಯೊಂದು ಫೋಟೋಗಳನ್ನು ಹಾಕಲಿಕ್ಕಾಗಲ್ಲ, ಒಂದು ಗ್ರೂಪಲ್ಲಿರುವಾಗ ತೆಗೆದಂಥ ಒಂದು ಫೋಟೋವನ್ನು ಹಾಕಿದ್ದೇನೆ. ಹಾಗೆಯೇ ಇಲ್ಲಿ ವಿವಿಧ ಔಷಧಿ ಸಸ್ಯಗಳ ಎಲೆಗಳಾಗಿರ್ಬೋದು ಅಥವಾ ಧಾನ್ಯಗಳನ್ನು ಸಂಗ್ರಹ ಮಾಡೋದು, ಈ ಒಂದು ಕಾಂಪಿಟೇಷನ್ನು ಕೂಡ ಮಾಡಿದ್ವಿ. ಇಲ್ಲಿ 6, 7ನೇ ತರಗತಿಯ ಮಕ್ಕಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು, ಆ ಫೋಟೋನು ಹಾಕಿದ್ದೀನಿ. ಇನ್ನೊಂದು ಫೋಟೋ ನಾನು ಹಾಕಲಿಲ್ಲ, ಅದು ಬೆಂಕಿರಹಿತ ಅಡುಗೆ, ಅದರಲ್ಲೂ ಕೂಡ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದರು. ಅಷ್ಟಕ್ಕೂ ಕೂಡ ಸೇರಿಸ್ಬಿಟ್ಟು ನಾವಿಲ್ಲಿ ಪ್ರೈಸನ್ನು ಕೂಡ ಕೊಟ್ಟಿದ್ದೀವಿ. ಎಲ್ಲ ಮಕ್ಕಳಿಗೂ ಸಮಾಧಾನಕರ ಕೊಟ್ಟಿದ್ದೀವಿ. ನಮ್ಮಲ್ಲಿರುವಂಥ ಸ್ವಲ್ಪ ಮಕ್ಕಳಾದ್ರಿಂದ ಎಲ್ಲರಿಗೂ ಕೂಡ ಸಮಾಧಾನಕರ ಬಹುಮಾನವನ್ನು ಕೂಡ ಕೊಟ್ಟಿದ್ದೀವಿ. ಈಗ 2 ಉಪನ್ಯಾಸ ಕಾರ್ಯವನ್ನು ಹಮ್ಮಿಕೋಬೇಕು ಅಂತಿತ್ತು. ಒಬ್ಬರು ಪೊಲೀಸ್ ಇಲಾಖೆಯಿಂದ ಬಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಹಾಗೆ ಆರೋಗ್ಯ ಇಲಾಖೆಯಿಂದ ಬಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೆರಡನ್ನೂ ಕೂಡ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಯಾವ ವಿಚಾರವಾಗಿ ಅದಷ್ಟನ್ನು ಕೂಡ ಬರೆದು ನೆಕ್ಸ್ಟ್ ನಾವು ಅದನ್ನು ಫೋಟೋ ಸಹಿತವಾಗಿ ಹಾಕಿರೋದು. ಈಗ 2 ಡಸ್ಟ್ಬಿನ್ನನ್ನು, ಅದಕ್ಕೂ ಅನುದಾನ ಬಂದಿತ್ತು, ಅದರಲ್ಲಿ ಡಸ್ಟ್ಬಿನ್ನನ್ನು ತಂದಿದ್ದೀವಿ ಅಂಥೇಳಿ ಅದರ ಫೋಟೋ ಇದೆ. ನೆಕ್ಸ್ಟ್ ಪಾಟ್ಗಳು, ಇದನ್ನು ಕೂಡ ನಾವು ಫೋಟೋದಲ್ಲಿ ಹಾಕಿದ್ದೇನೆ ಫ್ರೆಂಡ್ಸ್. ಸೊ ಇದಾಗಿತ್ತು ಇದು ಇಕೋ ಕ್ಲಬ್ನ ವರದಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೂ ಲೈಕನ್ನು ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. Take care, bye.